ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು. ಜೂನ್ 23, 1757ರಂದು ನಡೆದ ಪ್ಲಾಸಿ ಕದನವು ಭಾರತೀಯ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ ಮತ್ತು ಭಾರತೀಯ ಉಪಖಂಡದಲ್ಲಿ ಬ್ರಿಟಿಷ್ ಪ್ರಾಬಲ್ಯದ ಆರಂಭವನ್ನು ಸೂಚಿಸುತ್ತದೆ. ಇದು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳದ ನವಾಬನ ಪಡೆಗಳ ನಡುವಿನ ಮಹತ್ವದ ಯುದ್ಧವಾಗಿತ್ತು. ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು ಈ ಕೆಳಗಿನಂತಿವೆ. ಕಾರಣಗಳು: ಒಂದನೆಯದಾಗಿ, ರಾಜಕೀಯ ಅಸ್ಥಿರತೆ. 1707ರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಮರಣವು ಭಾರತದಲ್ಲಿ ಅಧಿಕಾರದ ನಿರ್ವಾತಕ್ಕೆ ಕಾರಣವಾಯಿತು. ಇದರ ಪರಿಣಾಮವಾಗಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. ಈ ಶಕ್ತಿ ನಿರ್ವಾತವು ಪ್ರಾದೇಶಿಕ ಶಕ್ತಿಗಳಿಗೆ ಮತ್ತು ಯುರೋಪಿಯನ್ ವಸಾಹತು ಶಕ್ತಿಗಳಿಗೆ ತಮ್ಮ ಪ್ರಭಾವವನ್ನು ವಿಸ್ತರಿಸಲು ಅವಕಾಶವನ್ನು ಸೃಷ್ಟಿಸಿತು. ಎರಡನೇ ಕಾರಣ ಈಸ್ಟ್ ಇಂಡಿಯಾ ಕಂಪನಿಯ ಮಹತ್ವಾಕಾಂಕ್ಷೆಗಳು. ಬ್ರಿಟಿಷ್ ವ್ಯಾಪಾರ ಕಂಪನಿಯಾದ ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ಬಲವಾದ ಅಸ್ತಿತ್ವವನ್ನು ಸ್ಥಾಪಿಸಿತು ಮತ್ತು ವ್ಯಾಪಾರದ ಮೇಲೆ ತನ್ನ ಪ್ರಭಾವ ಮತ್ತು ನಿಯಂತ್ರಣವನ್ನು ಹೆಚ್ಚಿಸಲು ಪ್ರಯತ್ನಿಸಿತು. ಕಂಪನಿಯು ಈಗಾಗಲೇ ಬಂಗಾಳ ಸೇರಿದಂತೆ ಭಾರತದ ವಿವಿಧ ಭಾಗಗಳಲ್ಲಿ ವ್ಯಾಪಾರ ಪೋಸ್ಟ್ಗಳನ್ನು ಸ್ಥಾಪಿಸಿತ್ತು. 3. ವ್ಯಾಪಾರದ ಮೇಲಿನ ವಿವಾದ. ಬಂಗಾಳದ ನವಾಬ್ ಸಿರಾಜುದ್ದೌಲಾ ಹೇರಿದ ಹಲವಾರು ನಿರ್ಬಂಧಗಳು ಮತ್ತು ವ್ಯಾಪಾರದ ಏಕಸ್ವಾಮ್ಯವನ್ನು ಬ್ರಿಟಿಷ್ ವ್ಯಾಪಾರಿಗಳು ಎದುರಿಸಿದರು. ಇದು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಸ್ಥಳೀಯ ಆಡಳಿತಗಾರರ ನಡುವಿನ ಸಂಬಂಧವನ್ನು ಹದಗೆಡಿಸಿತು. 4. ಅತೃಪ್ತ ಕುಲೀನರೊಂದಿಗೆ ಮೈತ್ರಿ. ಈಸ್ಟ್ ಇಂಡಿಯಾ ಕಂಪನಿಯು ನವಾಬನ ವಿರುದ್ಧ ಅಸಮಾಧಾನವನ್ನು ಹೊಂದಿದ್ದ ಮೀರ್ ಜಾಫರ್ನಂತಹ ಅಸಮಾಧಾನಗೊಂಡ ಗಣ್ಯರೊಂದಿಗೆ ಮೈತ್ರಿ ಮಾಡಿಕೊಂಡಿತು. ಇದು ಕಂಪನಿಯು ಬೆಂಬಲವನ್ನು ಪಡೆಯಲು ಮತ್ತು ಅದರ ಸ್ಥಾನವನ್ನು ಬಲಪಡಿಸಲು ಸಹಾಯ ಮಾಡಿತು. ಐದನೆಯದು ವಿಸ್ತರಣಾ ನೀತಿಗಳು. ಕಲ್ಕತ್ತಾದಲ್ಲಿನ ಬ್ರಿಟಿಷ್ ವಸಾಹತು ವಶಪಡಿಸಿಕೊಳ್ಳುವಿಕೆ ಮತ್ತು ಕಲ್ಕತ್ತಾದ ಕಪ್ಪು ಕುಳಿಯ ಖ್ಯಾತದ ಘಟನೆ ಸೇರಿದಂತೆ ನವಾಬನ ವಿಸ್ತರಣಾ ನೀತಿಗಳು ಬ್ರಿಟಿಷರು ಮತ್ತು ನವಾಬ್ ನಡುವಿನ ಉದ್ವಿಗ್ನತೆಯನ್ನು ಮತ್ತಷ್ಟು ಹೆಚ್ಚಿಸಿದವು. ಇಲ್ಲಿಯವರೆಗೂ ಪ್ಲಾಸಿ ಕದನದ ಕಾರಣವನ್ನು ನೋಡಿದ್ವಿ. ಪ್ಲಾಸಿ ಕದನದ ಪರಿಣಾಮಗಳನ್ನು ಈಗ ನೋಡೋಣ. ಮೊದಲನೇದಾಗಿ ಬ್ರಿಟಿಷ್ ನಿಯಂತ್ರಣ. ಪ್ಲಾಸಿ ಕದನದಲ್ಲಿನ ವಿಜಯವು ಬಂಗಾಳದ ಮೇಲೆ ಬ್ರಿಟಿಷ್ ನಿಯಂತ್ರಣವನ್ನು ಸ್ಥಾಪಿಸಿತು ಮತ್ತು ಭಾರತದಲ್ಲಿ ಅವರ ನಂತರದ ಪ್ರಾಬಲ್ಯಕ್ಕೆ ಅಡಿಪಾಯವನ್ನು ಹಾಕಿತು. ಈಸ್ಟ್ ಇಂಡಿಯಾ ಕಂಪನಿಯು ಬಂಗಾಳದಲ್ಲಿ ಪರಿಣಾಮ ಬ್ರಿಟಿಷ್ ಪ್ರಭಾವದ ವಿಸ್ತರಣೆ. ಯುದ್ಧವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆಯ ಆರಂಭವನ್ನು ಗುರುತಿಸಿತು. ಇದು ಈಸ್ಟ್ ಇಂಡಿಯಾ ಕಂಪನಿಗೆ ಕ್ರಮೇಣ ಭಾರತದ ಇತರ ಭಾಗಗಳ ಮೇಲೆ ತನ್ನ ನಿಯಂತ್ರಣವನ್ನು ವಿಸ್ತರಿಸಲು ಅವಕಾಶ ಮಾಡಿಕೊಟ್ಟಿತು. ಇದು ಬ್ರಿಟಿಷ್ ರಾಜ್ಯ ಸ್ಥಾಪನೆಗೆ ಕಾರಣವಾಯಿತು.
ಮೂರನೇ ಪರಿಣಾಮ ರಾಜಕೀಯ ಬದಲಾವಣೆಗಳು. ಬಂಗಾಳದ ನವಾಬನ ಸೋಲು ಅವನ ಅಧಿಕಾರವನ್ನು ದುರ್ಬಲಗೊಳಿಸಿತು ಮತ್ತು ಸ್ವತಂತ್ರ ನವಾಬಿ ವ್ಯವಸ್ಥೆಯ ಅವನತಿಗೆ ಕಾರಣವಾಯಿತು. ಬ್ರಿಟಿಷರು ಮೀರ್ ಜಾಫರ್ ಅವರನ್ನು ಕೈಗೊಂಬೆ ಆಡಳಿತಗಾರನಾಗಿ ಸ್ಥಾಪಿಸಿದರು. ಈ ಪ್ರದೇಶವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಿದರು. ನಾಲ್ಕನೇದಾಗಿ ಆರ್ಥಿಕ ಶೋಷಣೆ. ಬ್ರಿಟಿಷರು ಬಂಗಾಳದ ಸಂಪನ್ಮೂಲಗಳು ಮತ್ತು ಸಂಪತ್ತನ್ನು ಬಳಸಿಕೊಳ್ಳಲು ತಮ್ಮ ಹೊಸ ಶಕ್ತಿಯನ್ನು ಬಳಸಿದರು. ಅವರು ಭಾರೀ ತೆರಿಗೆಗಳನ್ನು ವಿಧಿಸಿದರು ಮತ್ತು ಆರ್ಥಿಕ ಶೋಷಣೆಯ ವ್ಯವಸ್ಥೆಯನ್ನು ಸ್ಥಾಪಿಸಿದರು. ಇದು ಭಾರತದಿಂದ ಸಂಪತ್ತಿನ ಬರಿದಾಗಲು ಕಾರಣವಾಯಿತು. ಐದನೆಯದಾಗಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಿಣಾಮಗಳು. ಬ್ರಿಟಿಷ್ ಪ್ರಾಬಲ್ಯವು ಭಾರತದ ಮೇಲೆ ದೂರಗಾಮಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪರಿಣಾಮಗಳನ್ನು ಬೀರಿತು. ಬ್ರಿಟಿಷರು ಹೊಸ ಆಡಳಿತ ವ್ಯವಸ್ಥೆಗಳು, ಶಿಕ್ಷಣ ಮತ್ತು ಕಾನೂನು ಸುಧಾರಣೆಗಳನ್ನು ಪರಿಚಯಿಸಿದರು. ಆದರೆ ಸಾಂಪ್ರದಾಯಿಕ ಭಾರತೀಯ ಸಂಸ್ಥೆಗಳು ಮತ್ತು ಆಚರಣೆಗಳನ್ನು ದುರ್ಬಲಗೊಳಿಸಿದರು. ಕೊನೆಯಲ್ಲಿ ಪ್ಲಾಸಿ ಕದನವು ಭಾರತೀಯ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವು. ಇದು ಭಾರತದಲ್ಲಿ ಬ್ರಿಟಿಷ್ ಪ್ರಾಬಲ್ಯದ ಆರಂಭವನ್ನು ಗುರುತಿಸಿತು. ಮುಂದಿನ 2 ಶತಮಾನಗಳವರೆಗೆ ಉಪಖಂಡದ ಹಾದಿಯನ್ನು ರೂಪಿಸಿದ ಗಮನಾರ್ಹ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಬದಲಾವಣೆಗಳಿಗೆ ಕಾರಣವಾಯಿತು. ಇಲ್ಲಿವರೆಗೂ ನಾವು ಪ್ಲಾಸಿ ಕದನ ಕಾರಣ ಮತ್ತು ಪರಿಣಾಮಗಳನ್ನು ನೋಡಿದ್ವಿ. ವಿಡಿಯೋ ಲೈಕ್ ಆದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.